ಓಕೆ. ಕಳೆದ ವರ್ಷ ಡಿಸೆಂಬರ್ನಲ್ಲಿ ಯಾದಗಿರಿ ಜಿಲ್ಲೆ ಶಾಪುರ್ ಪಟ್ಟಣದ ಸರ್ಕಾರಿ ಗೋದಾಮ್ನಲ್ಲಿ ಸುಮಾರು 6,677 ಕ್ವಿಂಟಲ್ ಅಕ್ಕಿ ಕಳ್ಳತನ ಆಗಿತ್ತು. ನಂಬರ್ ಭಾಳ ಚೆನ್ನಾಗಿದೆ, 6677. ಯಾರಾದರೂ ಇದು ವಾಹನದ ಸಂಖ್ಯೆ ಹಾಕೊಂಡ್ರೂ ಪರವಾಗಿಲ್ಲ. ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಅಕ್ಕಿ ಕಳ್ಳತನ ಆಗಬೇಕಾದ್ರೆ ಯಾರೋ ಒಬ್ಬ ಕಳ್ಳನಿಂದ ಸಾಧ್ಯ ಇರಲಿಲ್ಲ ಅನ್ನುವಂಥ ಸಂಶಯ ಬಹಳ ಜನರಿಗಿತ್ತು. ಇವತ್ತು ತನಿಖೆಯಲ್ಲಿ ಬಯಲಾಗಿದೆ. ಆ 6,677 ಕ್ವಿಂಟಲ್ ಅಕ್ಕಿ ಕಳ್ಳತನ ಆಗಬೇಕಾದ್ರೆ ಯಾರು ಅಕ್ಕಿ ಕಳ್ಳತನ ಆಗಿದೆ ಅಂತ ದೂರು ಕೊಟ್ಟರು, ಅಲ್ಲಿಯ Deputy Director Food and Civil Supply Kalaburagi Yadgir officer ಅವರು ದೂರು ಕೊಟ್ಟಿದ್ರು. ಅವರೇ ಇವತ್ತು ಆ ಕಳ್ಳತನಕ್ಕೆ ಸಹಕಾರ ಕೊಟ್ಟಿದ್ದಾರೆ ಅಂತ ಹೇಳಿ ಅವ್ರ ಮೇಲೂ ಕೂಡ ಚಾರ್ಜ್ ಶೀಟ್ನಲ್ಲಿ ಆರೋಪ ಪಟ್ಟಿಯಲ್ಲಿ ಹೆಸರು ಬಂದಿದೆ, ಅಕ್ಯೂಸ್ಡ್ ನಂಬರ್ 14. ಈ ವ್ಯಕ್ತಿ ಭೀಮ್ರಾಯ್ ಅನ್ನುವಂಥವ್ರು APMCಯ ಮೂಲ ಹುದ್ದೆ, ಆ ಹುದ್ದೆಯಿಂದ ಪ್ರಭಾವ ಬೆಳೆಸಿ ಆಹಾರ ಇಲಾಖೆಗೆ ವರ್ಗಾವಣೆ ಅಥವಾ ಡೆಪ್ಟೇಷನ್ ಮಾಡ್ಕೊಂಡು ಬಂದು ಸುಮಾರು 2 ಕೋಟಿ ಮೌಲ್ಯದ ಅಕ್ಕಿ ಕಳ್ಳತನವನ್ನ ಮಾಡಿದ್ದಾರೆ. ದುರಂತ ಅಂದ್ರೆ ಸಣ್ಣ ಜಿಲ್ಲೆಯಲ್ಲಿ 2 ಕೋಟಿ ರೂಪಾಯಿ ಅಕ್ಕಿ ಕಳ್ಳತನ ಮಾಡಿದಂತಹ ಡೆಪ್ಯೂಟಿ ಡೈರೆಕ್ಟರ್ನ ಬೃಹತ್ ಜಿಲ್ಲೆ ಆಗಿರುವಂತಹ ಕಲಬುರಗಿಗೆ ತಂದು ಡೈರೆಕ್ಟರ್ ಅನ್ನಾಗಿ ಮಾಡಿ ಸಿಂಹಾಸನದ ಮೇಲೆ ಕೂಡಿಸಿದ್ದಾರೆ. ಇವರಿಗೆ ಇಲ್ಲಿಗೆ ತಗೊಂಡು ಬಂದು ಅಧಿಕಾರ ಕೊಡಲಿಕ್ಕೆ ಯಾರು ಶಿಫಾರಸು ಮಾಡಿದ್ರು, ಯಾವ ಮಂತ್ರಿ ಶಿಫಾರಸು ಲೆಟರ್ ಕೊಟ್ಟರು, ಎಷ್ಟು ತೆಗೆದುಕೊಂಡು ಅವರನ್ನ ಇಲ್ಲಿ ಅಧಿಕಾರ ನಡೆಸಲಿಕ್ಕೆ ಅವಕಾಶ ಕೊಟ್ಟರು ಅನ್ನುವಂತಹದ್ದು ಇಲ್ಲಿಯ ಉಸ್ತುವಾರಿ ಸಚಿವರು ಬಯಲಿಗೆಳಿಬೇಕು. ಸಂಬಂಧನೇ ಇಲ್ಲದಂತಹ ಬಿಜೆಪಿ ಮುಖಂಡ ಮಣಿಕಂಠರನ್ನ ಈ ಕೇಸಿನಲ್ಲಿ ಸಿಲುಕಿಸಿ ಜೈಲಿಗಟ್ಟಿ 60 ದಿನ ಕಳೀತು. ಆದರೆ ಈ ಸರ್ಕಾರಿ ಚೋರ್, ಚಾವಲ್ ಚೋರ್ ಭೀಮ್ರಾಯ್ ಅನ್ನುವಂತಹ ಡೆಪ್ಯೂಟಿ ಡೈರೆಕ್ಟರ್ನ ಅರೆಸ್ಟ್ ಮಾಡೋದು ಯಾವಾಗ? ನಾನು ಇಲ್ಲಿಯ ಉಸ್ತುವಾರಿ ಮಂತ್ರಿ ಕೇಳಕ್ಕೆ ಬಯಸ್ತಾ ಇದ್ದೀನಿ, ನಿಮ್ಮ ಪರ್ಸನಲ್ ಸೆಕ್ರೆಟರಿ ಗಲ್ಲಾಚೋರ್, ಆಹಾರ ನಾಗರಿಕ ಸರಬರಾಜಿಯ ಅಧಿಕಾರಿ ಚಾವಲ್ ಚೋರ್, ಇಂತಹ ಅಧಿಕಾರಿಗಳನ್ನ ಇಟ್ಕೊಂಡು ನೀವು ಕಲಬುರಗಿಯ ಅಭಿವೃದ್ಧಿಯ ಸಂಕಲ್ಪದ ಒಂದು ಹೊಣೆಯನ್ನ ಹೊತ್ತಿದ್ರೆ ಇದು ಸಾಧ್ಯನಾ? ನಾನು ಹೇಳ್ತಾ ಇದ್ದೀನಿ, ಹೇಗೆ ಆ 14 ಜನ, 16, 17 ಜನ ಇದ್ದಾರೋ, ಮಣಿಕಂಠರನ್ನ ಹೇಗೆ ಅರೆಸ್ಟ್ ಮಾಡಿದರೋ ಅದೇ ಮಾದರಿಯಲ್ಲಿ ಈ ಚಾವಲ್ ಚೋರ್ ಡೆಪ್ಟಿ ಡೈರೆಕ್ಟರ್ನ ಅರೆಸ್ಟ್ ಮಾಡಬೇಕು. ಇಲ್ಲದೆ ಹೋದರೆ ನಾವು ಈ ವಿಷಯವನ್ನ ತೆಗೆದುಕೊಂಡು ನ್ಯಾಯಾಲಯದ ಮೆಟ್ಟಿಲೇರ್ತೀವಿ ಅನ್ನುವಂತಹ ಆ ಎಚ್ಚರಿಕೆಯನ್ನ ನಾನು ಕೊಡ್ತಾ ಇದ್ದೇನೆ.